ನಮಸ್ಕಾರ ಸ್ನೇಹಿತರೆ, ಈ ತಿರುಪತಿಗೆ ಹೋಗೋದು ದರ್ಶನ ಮಾಡೋದು ಅಂದ್ರೆ ನಿಮಗೆ ಟಿಕೆಟ್ ಸಿಕ್ಕಿದ್ರೆ ಸಖತ್ ಖುಷಿ ಆಗುತ್ತೆ. ಟಿಕೆಟ್ ಸಿಕ್ಕಿದ್ರೆ ತುಂಬಾ ಈಸಿ ಅಂತಾನೆ ಹೇಳ್ಬೋದು. ಆ 300 ರೂಪಾಯಿ ದರ್ಶನ ಇದೆಯಲ್ಲ, ಅದಿಲ್ಲ ಅಂತ ಹೇಳಿದ್ರು ಕೂಡ ನಿಮಗೆ ಈಗ ಕೆಲವೊಂದು ಸೇವೆಗಳೆಲ್ಲ ಇದೆ. ಸೇವೆ ದರ್ಶನ 10,000 ರೂಪಾಯಿ ರೇಂಜಿಗೆಲ್ಲ ಕೊಟ್ಟರೆ ನಿಮಗೆ 1 ಅವರ್ 2 ಅವರ್ಸ್ ಅಲ್ಲೇ ದರ್ಶನ ಆಗುತ್ತೆ. ಬಟ್ ಅಷ್ಟೊಂದು ಪೇ ಮಾಡೋಕ್ಕಾಗಲ್ಲ. ಮತ್ತೆ 300 ನಮಗೆ ಸಿಗ್ಲಿಲ್ಲ ಅಂದ್ರೆ ಈ ಕೆಲವೊಂದು ಆಪ್ಷನ್ಗಳು ಏನು ಅಂದ್ರೆ ಬಸ್ಸಲ್ಲಿ ಹೋಗೋದು. ನಾವು ಹಂಗೇನೆ ಇವತ್ತು ತಿರುಪತಿಗೆ ಬಸ್ ಪ್ಯಾಕೇಜಲ್ಲಿ ಹೋಗ್ತಾ ಇದೀವಿ. ಶ್ರೀ ಬಾಲಾಜಿ ಟೂರಿಸಂ ಪ್ಯಾಕೇಜ್ ಅಂತ ಅದ್ರ ಮೂಲಕ ಹೋಗ್ತಾ ಇದೀವಿ. ಅದು ಬಂದು ಅವ್ರದ್ದು ಏನ್ ಮಾಡ್ತಾರೆ ಅಂದ್ರೆ, ನಿಮ್ದು ಕರ್ಕೊಂಡು ಹೋಗಿ ಮತ್ತೆ ಕರ್ಕೊಂಬರೋದು, ಮತ್ತೆ ಮಾರ್ನಿಂಗ್ ಒಂದು ಫ್ರೆಶ್ ಅಪ್ಪಿಗೆ ಒಂದು ರೂಮ್ ಕೊಡ್ತಾರಂತೆ. ನಾವು ಇದು ಫಸ್ಟ್ ಟೈಮ್ ಆಕ್ಚುಲಿ ಹೋಗ್ತಾ ಇರೋದು. ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಗೊತ್ತಿಲ್ಲ. ಮತ್ತೆ ಏನಂದ್ರೆ ನಾರ್ಮಲ್ ದರ್ಶನಕ್ಕೆ ಬಿಡ್ತಾರೆ ಇವರು. ಅಂದ್ರೆ ಈಗ ನಾವು ಟ್ರೈನು ಬಸ್ಸಲ್ಲಿ ನಾರ್ಮಲ್ ಆಗಿ ಹೋಗಿ ಜನಗಳು ನಿಂತ್ಕೊಂತಾರಲ್ಲ, ಅದೇ ದರ್ಶನಕ್ಕೆ ಅದೇ ಕ್ಯೂಗೆ ಬಿಡೋದು ನಮ್ಗೆ. ಎಷ್ಟು ಅವರ್ ಆಗುತ್ತೆ ಅಂತ ಕೇಳಿದ್ರೆ ವೀಕ್ ಡೇಸ್ ಅಲ್ಲಿ 6 ಅವರ್ ಮ್ಯಾಕ್ಸಿಮಮ್ ಅಂತ ಹೇಳ್ತಾರೆ. ವೀಕೆಂಡ್ಸ್ ಅಲ್ಲಾದ್ರೆ 8 ಅವರ್ಸ್ ಅಂತ ಹೇಳ್ತಾರೆ. ನಾವು ವೀಕೆಂಡ್ಸ್ ಅಲ್ಲಿ ಹೋಗ್ತಿಲ್ಲ, ಸ್ಯಾಟರ್ಡೇನೆ ಹೋಗ್ತಿರೋದು. ನಮಗೆ ಟೈಮ್ ಇಲ್ಲದ ಕಾರಣ ನಾವು ಸ್ಯಾಟರ್ಡೇನೆ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಂಡು, ಅದು ಇವತ್ತು ಮಾರ್ನಿಂಗೇ ಬುಕ್ ಮಾಡ್ಕೊಂಡಿದ್ದು. ನಾವು ಬುಕ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ನಾಳೆ ಎಷ್ಟು ಅವರ್ ದರ್ಶನ ಆಗುತ್ತೆ ಅಂತ ಗೊತ್ತಿಲ್ಲ ಆಕ್ಚುಲಿ ನಮಗೆ. ಅಲ್ಲಿ ಏನಾರ ಸೇವೆಗಳಿದ್ರೆ, ಏನಾರ ಫಂಕ್ಷನ್ ಎಕ್ಸ್ಟ್ರಾ ನಡೀತಿದ್ರೆ ಇನ್ನು ಸ್ವಲ್ಪ ಡಿಲೇ ಆಗುತ್ತೆ. ಜನಗಳು ಜಾಸ್ತಿ ಇದ್ರೂ ಕೂಡ ಡಿಲೇ ಆಗುತ್ತೆ. ಸೊ ಇಲ್ಲ ಅಂದ್ರೆ ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಬೇಗನೆ ಆಗ್ಬೋದು ದರ್ಶನ. ಇವ್ರು ಹೆಂಗೆ ಅಂದ್ರೆ ಮಾರ್ನಿಂಗ್ ಕರ್ಕೊಂಡೋಗಿ ಬಿಟ್ಟು ಫ್ರೆಶ್ ಅಪ್ ಆಗಿ ಪದ್ಮಾವತಿ ದರ್ಶನ ಮಾಡಿಸ್ಕೊಂಡು Thirumalai ಕರ್ಕೊಂಡೋಗಿ ಅಲ್ಲಿ ದರ್ಶನಕ್ಕೆ ಬಿಡ್ತಾರೆ. ಅಲ್ಲಿ Thirupathi Darshana, ಸ್ವಾಮಿ ದರ್ಶನ ಆದ್ಮೇಲೆ ವಾಪಸ್ ಕರ್ಕೊಂಡ್ಬರ್ತಾರೆ. ಅಂದ್ರೆ ಇವ್ರ ಪ್ರಕಾರ ಒಂದೇ ದಿನದ್ದು ಪ್ಯಾಕೇಜ್ ಅಂತ ಹೇಳ್ತಾರೆ. ಬೈ ಮಿಸ್ ಆಗದೆ ಎಕ್ಸ್ಟೆಂಡ್ ಆದ್ರೆ ಒಟ್ನಲ್ಲಿ ನಮ್ದು ಯಾವಾಗ ದರ್ಶನ ಮುಗಿಯುತ್ತೆ ಅವಾಗಲೇ ಕರ್ಕೊಂಬರ್ತೀವಿ ಅಂತ ಹೇಳ್ತಾರೆ. ನಾವಿವಾಗ ಬೆಂಗಳೂರಿಂದ ಹೊರಟಿದೀವಿ. 10:30ಗೆ ಹೊರಟಿದೆ ಬಸ್ಸು. ಮಾರ್ನಿಂಗ್ ಒಂದು 3:30 4 ಗಂಟೆಗೆ ರೀಚ್ ಆಗ್ತಾರಂತೆ. ರೀಚ್ ಆದ್ಮೇಲೆ ಒಂದು ರೂಮ್ ಕೊಟ್ಟರೆ ಫ್ರೆಶ್ ಅಪ್ ಆಗಿ ಒಂದು 2 ಅವರ್ಸ್ ಅಲ್ಲಿ ಸ್ಪೆಂಡ್ ಮಾಡ್ಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಪದ್ಮಾವತಿ ಟೆಂಪಲ್ ತೋರಿಸ್ಕೊಂಡು ನೆಕ್ಸ್ಟ್ ತಿರುಪತಿಗೆ ಬಿಡ್ತಾರೆ. ನೋಡೋಣ ಬನ್ನಿ, ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಶೇರ್ ಮಾಡ್ತೀನಿ ನಾನು ನಿಮಗೆ. ಬೇರೆ ಥರ ಯಾವ್ದಾರ ವೇಸ್ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೆಕ್ಸ್ಟು ನಾಳೆದೆಲ್ಲ ನಿಮಗೆ ಹೇಳ್ತೀನಿ ಯಾವ ಯಾವ ಥರ ಆಯ್ತು ಏನು ಅಂತ. Stay tune. ಈಗ ಮಾರ್ನಿಂಗ್ 4 ಗಂಟೆ ತಿರುಪತಿಗೆ ಬಂದು ಇಳ್ಕೊಂಡಿದ್ದೀವಿ. ಇಲ್ಲಿ ಫ್ರೆಶ್ ಅಪ್ ಆಗೋದಕ್ಕೆ ಒಂದು ರೂಮ್ ಕೊಡ್ತಾರೆ. ಆ ರೂಮಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಮುಡಿ ಕೊಡೋರಿಗೆ ಕರ್ಕೊಂಡು ಹೋಗ್ತಾರೆ. ಈಗ ರೂಮಿಗೆ ಹೋಗೋಣ. ರೂಮ್ ನೋಡಿ ಈ ಥರ ಇರುತ್ತೆ, ಡೀಸೆಂಟಾಗಿರುತ್ತೆ. ಈಗ 1 ಗಂಟೆ ಟೈಮ್ ಕೊಡ್ತಾನೆ ನಮಗೆ. ಫ್ರೆಶ್ ಅಪ್ ಆಗಿಬಿಟ್ಟು ಹೋಗಬೇಕು. ಫ್ರೆಶ್ ಅಪ್ ಆಗಿಬಿಟ್ಟು ಟಿಫನಿಗೆ ಏನು ಕರ್ಕೊಂಡು ಹೋಗ್ತೀವಂತೆ ಹೋಟೆಲ್ ತೋರಿಸ್ತೀನಿ. ಶ್ರೀನಿವಾಸ ರೆಸಿಡೆನ್ಸಿ ಅಂತ ಹೋಟೆಲು ಚೆನ್ನಾಗಿದೆ ನೋಡಿ. ಜನಗಳೆಲ್ಲ ಹತ್ಕೊಂತಾರೆ. ಈಗ ಮಾರ್ನಿಂಗು ಟಿಫನಿಗೆ ಕರ್ಕೊಂಡು ಹೋಗ್ತಾರಂತೆ. ಇಲ್ಲಿಂದ ಒಂದು 5-10 ನಿಮಿಷ ಅಷ್ಟೇ. ನಾವು ಬಂದಿರೋ ಬಸ್ ನೋಡಿ, ಇದು ಸೀ ಬರ್ಡ್ ಅಂತ.
Maybe that side I guess. Open ಮಾಡಿ ಈ ಕಡೆ. ಹಾಂ, ಬಫೆ ಇದೆ ಅಲ್ಲಿ. ಆ ಕಡೆ, ಆ ಕಡೆ, that side, that side. ಇದೆ ಏನಿದೆ ನೋಡೋಣ. ಕೇಸರಿ ಬಾತ್ ಇದೆ, ಇಡ್ಲಿ, ವಡೆ, ದೋಸೆ, ಪೊಂಗಲ್, ಚಟ್ನಿ, ರಸಂ, ಕಾಫಿ, ಟೀ ಇದೆ. ಇದು ಆಲೂ ಇದೆ. ಟಿಫನ್ ಮಾಡ್ಬೇಕೀಗ, ನೋಡೋಣ ಹೆಂಗಿರುತ್ತೆ ಅಂತ. ಈ ಸಾಂಬಾರು ಇಟ್ಕೊಂಡ ಸುತಿ ಯಾ ಈ ಕಡೆ, ಈ ಕಡೆ. ಹ್ಞೂ ಸ್ವಲ್ಪ ಸ್ವಲ್ಪ ಬ್ರೇಕ್ಫಾಸ್ಟು ನೋಡೋಣ ಹೆಂಗಿರುತ್ತೆ ಅಂತ. ಇವಾಗ ಮಾರ್ನಿಂಗ್ 6:30 ಈಗ ಹೋಗ್ತಾ ಇದೀವಿ. ಅಂದರೆ ಅಲ್ಲೇ ಮುಡಿ ಕೊಡೋದು ಈಗ. ಮೇ ಬಿ ಅಲ್ಲೊಂದು 1 ಅವರ್ ಆಗುತ್ತೆ ಅನ್ಸುತ್ತೆ. ಮುಡಿ ಕೊಟ್ಟು ಸ್ನಾನ ಎಲ್ಲ ಆದಮೇಲೆ ಡೈರೆಕ್ಟು ಸ್ವಾಮಿ ದರ್ಶನಕ್ಕೆ ನಿಂತ್ಕೊಂತೀವಿ. ಇವಾಗ ಸ್ಯಾಟರ್ಡೆ ಎಲ್ಲ ಸ್ವಲ್ಪ ರಶ್ ಜಾಸ್ತಿ ಅಂತ ಹೇಳಿದ್ದಾರೆ. ಅರ್ಲಿ ಮಾರ್ನಿಂಗು ಆ್ಯಕ್ಚುಲಿ ಸ್ವಲ್ಪ ಕಡಿಮೆ ಇದೆ. ನಮ್ಮ ಚೆಕಿಂಗ್ ಎಲ್ಲ ಸ್ವಲ್ಪ ಬೇಗ ಆಯ್ತು ಆ್ಯಕ್ಚುಲಿ. ಇನ್ನೂ ಲೇಟ್ ಆದಂಗೆ ಹೆವಿ ಕ್ರೌಡ್ ಇರುತ್ತೆ. ಇಲ್ಲೇ ನಮಗೆ 1 ಅವರ್ ಆಗ್ಬಿಡುತ್ತೆ ಲಿಟ್ರಲಿ. ಈಗ ಮುಡಿದೆಲ್ಲ ಆಗಿ ಸ್ನಾನ ಆಗಿ ಈಗ ದರ್ಶನಕ್ಕೆ ನಿಂತ್ಕೊತಾ ಇದೀವಿ. ಈಗ ಆಲ್ರೆಡಿ 7:30. ಸ್ಯಾಟರ್ಡೆ ಬೇರೆ ಇರುತ್ತಲ್ಲ, ರಶ್ಶು ಇರುತ್ತೆ. ನೋಡೋಣ ಎಷ್ಟೊತ್ತಾಗುತ್ತೆ.
ರಾಮ್ ಬಾಗಿ HP complex 92 ಅಂಗಡಿ. ದರ್ಶನ ಮಾಡಿ ಲಡ್ಡು ತಗೊಂಡು ಡೈರೆಕ್ಟ್ ಶಾಪ್ ಬರ್ಬೇಕು ಸರ್. ಟೆಂಪಲ್ ಆಪೋಸಿಟ್ ಆಂಜನೇಯ ದೇವಸ್ಥಾನ ದರ್ಶನ ಮಾಡಿ Ram Bagicha bus stand HD complex shop number 92.
HD complex ಅಂದ್ರೆ ಹೇಳ್ತಾರಲ್ಲ, ಗೊತ್ತಾಯ್ತಲ್ವಾ?
Laddu HT ಅಲ್ಲಿ ಬೇಕು, ಇಲ್ಲಿಂದ Ram Bagicha bus stand, Ram bus stand. ಇಲ್ಲಿಂದ್ರ ಇನ್ನೂ easy. Gate number 6 and 7 sir. E ಅಂದ್ರ is to, south, north, west, east. ಇದು ನಮ್ಮ ಅಂಗಡಿ east side 6 and 7 Ram Bagicha bus stand HD complex shop number 92. ದರ್ಶನ ಲಡ್ಡು ತಗೊಂಡು ಡೈರೆಕ್ಟ್ ಶಾಪ್ ಬರ್ಬೇಕು ಸರ್. ಊಟ ನಮ್ಮ ಹೋಟೆಲ್ ಇದು, ಇಲ್ಲಿ ಅನ್ನಪ್ರಸಾದ ಇದು. ಅದು ಬೇಕಂದ್ರೆ 3 ಅವರ್ 4 ಕ್ಯೂ ಅಲ್ಲಿ ಅಷ್ಟು ಜನ ಇದ್ದಾರೆ. ಫ್ರೀ ಊಟಕ್ಕೆ ಯಾರು ಹೋಗಬೇಡ ಸರ್. ಜಸ್ಟ್ ಓನ್ಲಿ ದರ್ಶನ ಲಡ್ಡು ತಗೊಂಡು ನೇರ ಶಾಪ್ ಬರ್ಬೇಕು ಸರ್. ಇನ್ ಕೇಸ್ ದಾರಿ ಮಿಸ್ ಆಗಿದೆ, ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದಾನೆ ಸರ್. ದರ್ಶನ ಆಚೆ ಬಂದು ಪೊಲೀಸ್ ಅವರು ಇಲ್ಲ ದೇವಸ್ಥಾನ ಸ್ಟಾಫ್ ಇದ್ದಾರೆ, ಅವ್ರ ಫೋನ್ ರಿಕ್ವೆಸ್ಟ್ ಫೋನ್ ಬಂದು ನಾನು ಬಂದು ಕರ್ಕೊಂಡ್ ಬರ್ತೀನಿ.
ಎಲ್ಲಿ ನಂಬರ್ ಎಲ್ಲಿಟ್ಕೊಂಡೆ ಚೀಟಿ?
ಟೆಂಪಲ್ ಆಪೋಸಿಟ್ ಆಂಜನೇಯ ದೇವಸ್ಥಾನ ದರ್ಶನ ಮಾಡಿ, Ram Bagicha bus stand, HD Kannada shop number 92, ನೀವು ಶಾಪ್ ಹತ್ರ ವೇಟ್ ಮಾಡಿ.
ನೋಡಿ.
ಇಲ್ಲಾಂದ್ರೆ ಗೇಟ್ ನಂಬರ್ 6 and 7 ಈ ಸೈಡ್ 6 7 ಅಂದ್ರೆ ಜಾಸ್ತಿ ಈ ಪೊಲೀಸ್, ಇಲ್ಲಿ ಪೊಲೀಸ್ ಕಾಂಪ್ಲೆಕ್ಸು ಪಕ್ಕದಲ್ಲಿ ಶಾಪ್ ನಂಬರ್ 92. ಟಿಕೆಟ್ ತಗೊನಿ, ಪಕ್ಕದಲ್ಲಿ mobile deposit counter, mobiles, chargers, headphones, Bluetooth, smart watches, power banks ಏದು entry ಇಲ್ಲ ಸರ್. ಅಲ್ಲಿ ಎಂಟ್ರಿ ಮಾಡಿದ್ರಿಂದ ಡಿಪಾಸಿಟ್ ಮಾಡಿದ ಸ್ಮಾರ್ಟ್ ವಾಚ್, ಈ ವಾಚ್ ಎಂಟ್ರಿ ಇದೆ. ಅಲ್ಲಿ ಡಿಪಾಸಿಟ್ ಮಾಡಿದ್ರೆ ಅವರೊಂದು ಸ್ಲಿಪ್ ಬರ್ತಾರೆ ಸರ್, ಅದು ಬಯೋಮೆಟ್ರಿಕ್ ಸಿಸ್ಟಮ್ ಅದು. ಆ ಮೊಬೈಲ್ಸನ್ನು ದೇವಸ್ಥಾನ ಮೊಬೈಲ್ಸ್ ಎಲ್ಲ ತಗೊಬಂದು sir opposite may help you ಇದಾ ನೋಡಿದ್ರಲ್ಲಿ, ಮೇ ಹೆಲ್ಪ್ you.
ಹಾಂ
ಆ ಮೊಬೈಲ್ಸ್ ನಿಮ್ಮ ಮೊಬೈಲ್ಸ್ ಎಲ್ಲ ದೇವಸ್ಥಾನದ ಇಲ್ಲಿ ಲಾಕ್ ಮಾಡ್ತಾರೆ. ಇದು ಡೆಲಿವರಿ ಪಾಯಿಂಟು. ನೀವು ಅಲ್ಲಿ ಡಿಪಾಸಿಟ್, ಇದು ಡೆಲಿವರಿ ಪಾಯಿಂಟು. ಆ ದೇವಸ್ಥಾನ ಮೊಬೈಲ್ಸ್ ತಗೊಬಂದು ಇಲ್ಲಿ ಲಾಕ್ ಮಾಡ್ತಾರೆ ಸರ್. ನೀವು ದರ್ಶನ ಆಗ ಮೇಲೆ ಯಾರು ಮೊಬೈಲ್ ಡಿಪಾಸಿಟ್ ಅವರು, ಇದೊಂದು ಬಯೋಮೆಟ್ರಿಕ್ ಸಿಸ್ಟಮ್ ಅದು. ಯಾರು ಮೊಬೈಲ್ ಅವರೇ ಹೋಗಿ ಆ ಸ್ಲಿಪ್ ಕೌಂಟಲ್ಲಿ ಕೊಡ್ಬೇಕು ಸರ್. ಮೊಬೈಲ್ ರಿಫಂಡ್, ಮೊಬೈಲ್ ತಗೊನಿ, ಜಸ್ಟ್ ವಾಕಬಲ್ ಡಿಸ್ಟೆನ್ಸು, ಅಲ್ಲಿಂದ ಇಲ್ಲಿಗೆ ವಾಕಬಲ್ ಡಿಸ್ಟೆನ್ಸು. ಓಕೆನಾ ಸರ್? ಮೊಬೈಲ್ ಅಲ್ಲಿ ಡಿಪಾಸಿಟ್ಟು, ಇದು ಡೆಲಿವರಿ ಪಾಯಿಂಟ್. ಓಕೆನಾ ಸರ್?
ಅದು ಒಬ್ಬರೇ 3-4 ಮೊಬೈಲ್ ಡಿಪಾಸಿಟ್ ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು. ನಿಮ್ಮ
32 ಜನ ಡಿಪಾಸಿಟ್ ಮಾಡ್ಬೋದು ಸರ್. ಅವರು ನೀವು ಬಟ್ ಡೆಲಿವರಿಗೆ ನೀವೇ ಹೋಗಬೇಕು.
Okay okay okay.
ಯಾರು ಮೊಬೈಲ್ ಅವರೇ ಹೋಗಬೇಕು. ಇದನ್ನ ಸ್ಕ್ಯಾನಿಂಗ್ ಮಾಡಿ ಮೊಬೈಲ್ ರಿಫಂಡ್ ಬರ್ತದೆ. ಸುನೋ ಅಭಿ ಇದರ್ ಸೆ ಎಂಟ್ರಿ
ಇವಾಗ ದರ್ಶನ ಸ್ಟಾರ್ಟ್ ಮಾಡ್ತಾ ಇದೀವಿ. 8 ಗಂಟೆ ಈಗ. ಈಗ 8 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದೀವಿ ದರ್ಶನನ. ಇದೇನಾ ಸರ್ ಮೈನು
ಇದು ಟಿಕೆಟ್ ಕೌಂಟ್ರು నాలుగు కావాలా?
ಟಿಕೆಟ್ ಕೌಂಟ್ರ್? ಇದು ಟಿಕೆಟ್ ಕೌಂಟ್ರ್ ಅಂತ ಇದು. ಇಲ್ಲಿ ಹೊರಡ್ಬೇಕು ನಾವು ನಾರ್ಮಲ್ ದರ್ಶನಕ್ಕೇನೆ.
ರೀ ಸ್ಟಾರ್ಟ್ ಮಾಡಿ ರೀ, ಮಾತಾಡಿ.
ಇಲ್ಲಿದೆ ವರಾಹಸ್ವಾಮಿದು. ಇದು ನೋಡಿ ಎಂಟ್ರೆನ್ಸ್. ಅಲ್ಲಿ ಮುಂದೆ ಹೋಗಿ ಮಾತಾಡೋಣ. ಇದು ನೋಡಿ ತಿರುಪತಿ ಇದೆ. ಬೇಡ ಬಿಡ.
ನಮಸ್ತೆ ಫ್ರೆಂಡ್, ತಿರುಪತಿ ಲಾಗ್ ನೀವು ನೋಡಿದ್ರಿ ದರ್ಶನ ಎಷ್ಟೊತ್ತಿಗೆ ಆಯ್ತು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಅಂದರೆ ಇವರು ಒಂದು ಲಂಚು ಪ್ರೊವೈಡ್ ಮಾಡ್ತಾರೆ. ಲಂಚು ಮುಗಿಸ್ಕೊಂಡು ಈ ಪ್ಯಾಕೇಜಲ್ಲಿ ಬೆಂಗಳೂರು ಹೊರಟಿರ್ತೀವಿ. 4:30ಗೆನ ಬಿಟ್ಟು ಇವರು ಹೇಳೋ ಪ್ರಕಾರ 10 ಗಂಟೆಗೆ ರೀಚ್ ಆಗ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಅದೇ ಪ್ಯಾಕೇಜ್ ಯಾವುದಂತ ಹೇಳಿದೆ ಅಲ್ಲ, ಶ್ರೀ ಬಾಲಾಜಿ ಪ್ಯಾಕೇಜ್ ಅಂತ. ಬಟ್ ಇವ್ರದ್ದು ಏನು ಪ್ರಾಬ್ಲಮ್ ಆಯ್ತು ಅಂದರೆ, ಇವರು ಅವ್ರದ್ದು ಪ್ಯಾಕೇಜಲ್ಲಿ ಪದ್ಮಾವತಿ ಟೆಂಪಲ್ನ ವಿಸಿಟ್ ಮಾಡಿಸ್ತೀವಿ ಅಂತ ಹೇಳಿದರು. ಬಟ್ ಇಲ್ಲಿ ಬಂದಮೇಲೆ ಅವರು ಇಲ್ಲ ನಾವು ಹೇಳಿಲ್ಲ, ವೆಬ್ಸೈಟಲ್ಲೂ
ಇದೆ ಅಂದರು. ಬಟ್ ಇಲ್ಲಿ ಬಂದಮೇಲೆ ಅದೊಂದು ಹೇಳಿದ್ರು ಅವರು, ಇಲ್ಲ ನಾವು ಪದ್ಮಾವತಿ ಟೆಂಪಲಿಗೆ ಹೋದ್ರೆ ಲೇಟ್ ಆಗ್ಬಿಡುತ್ತೆ. ಆ್ಯಕ್ಚುಲಿ ದರ್ಶನ 3 ಅವರಿಗೆ ಆಯ್ತು ನಮಗೆ. 11:30ಗೆ ದರ್ಶನ ಆಯಿತು, 2 ಗಂಟೆಗೆ ನಾವು ಹೊರಗಡೆ ಇದ್ದು. ಬಟ್ ಇವ್ರು ಮತ್ತೆ ಪದ್ಮಾವತಿ ಟೆಂಪಲಿಗೆ ಕರ್ಕೊಂಡೋದ್ರೆ ತುಂಬ ಲೇಟ್ ಆಗ್ಬಿಡುತ್ತೆ ಅಂತೇಳಿ ಅದೊಂದು ಅದೇನೋ RTOದು ಅದು ಇದು ಅಂತ ಏನೋ ಸುಳ್ಳು ಹೇಳಿ ಅದನ್ನ ಸ್ಕಿಪ್ ಮಾಡಿಬಿಟ್ರು. ಅದೊಂದು ಬೇಜಾರಾಯ್ತು ಇವ್ರದ್ದು. ಅದು ಬಿಟ್ಟರೆ ಎಲ್ಲ ಓಕೆ ಅಂತ ಅನ್ನಿಸ್ತು. ಹೇಗೆ ಅದನ್ನು ಸೇರೇ ನಾವು ಪ್ಯಾಕೇಜಲ್ಲಿ ಕೊಟ್ಟಿರ್ತೀವಿ 2700 ರೂಪಾಯಿ, 2200. ಬಟ್ ಇಲ್ಲಿ ಬಂದಮೇಲೆ ಇವರು ಆಟ ಆಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಈ ಬಸ್ ಪ್ಯಾಕೇಜ್ಗಳಲ್ಲಿ ಬರಬೇಕಾದ್ರೆ ಹುಷಾರಾಗಿರ್ಬೇಕು. ಶ್ರೀ ಬಾಲಾಜಿ ಬಸ್ ಟ್ರಾವೆಲ್ ಪ್ಯಾಕೇಜಲ್ಲಿ ಬಂದಿದ್ದ. ನೆಕ್ಸ್ಟ್ ಟೈಮ್ ಹುಷಾರಾಗಿ ಬರಬೇಕು. ಸೊ ಲಾಗಲ್ಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಮತ್ತೊಮ್ಮೆ ಈ ಟೆಸ್ಟಿಂಗ್.